ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ದೇಶಕ್ಕೆ ಅನ್ನ ನೀಡುವ ರೈತರು ಯಾರ ಮುಂದೆಯೂ ಅಂಗಲಾಚುವ ಅಗತ್ಯವಿಲ್ಲ. ನಿಮ್ಮ ಕೈಯಲ್ಲಿರುವ ಧರ್ಮದ ಬಾರುಕೋಲು ಹಿಡಿದು ಉಗ್ರ ಹೋರಾಟಕ್ಕೆ ಸಿದ್ಧರಾಗಿ, ಆಗ ಎಲ್ಲ ಸಮಸ್ಯೆಗಳು ತಾನಾಗಿಯೇ ಪರಿಹಾರವಾಗುತ್ತವೆ ಎಂದು ಬೇಡಜಂಗಮ ಸಮಾಜದ ತಾಲೂಕು ಗೌರವ ಅಧ್ಯಕ್ಷರಾದ ರಾಮಲಿಂಗಯ್ಯ ಮಹಾಸ್ವಾಮಿಗಳು ಹೇಳಿದರು. ತಾಳಿಕೋಟೆ ತಾಲೂಕಿನ ಕೊಡಗಾನೂರು ಗ್ರಾಮದ ಹತ್ತಿರ ಬೂದಿಹಾಳ ಪೀರಾಪುರ ಯೋಜನೆ ಅಂತಿಮ ಕಾಮಗಾರಿ ಪೂರ್ಣಗೊಳಿಸುವಂತೆ ಆಗ್ರಹಿಸಿ ಕಳೆದ ನಾಲ್ಕು ದಿನಗಳಿಂದ ಧರಣಿ ನಿಂತ ರೈತರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಇಂದು ನಿಮ್ಮನ್ನ ಬೆಂಬಲಿಸಲು ಮಠಾಧೀಶರು ಮಠಗಳನ್ನ ತೊರೆದು ಬೀದಿಗಿಳಿದಿದ್ದೇವೆ ಎಂದರು. ಹೋರಾಟವನ್ನ ಇನ್ನಷ್ಟು ಉಗ್ರವಾಗಿ ನಡೆಸುವ ಅಗತ್ಯವಿದೆ. ಮುಂದೆ ನಡೆಸುವ ಹೋರಾಟಕ್ಕೆ ಕನಿಷ್ಠ ನೂರು ಮಠಾಧೀಶರನ್ನ ತಂದು ಬೆಂಬಲ ನೀಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ನಾವದಗಿ ಬೃಹನ್ಮಠದ ರಾಜಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯರು, ಕಲ್ಕೇರಿಯ ಸಿದ್ದರಾಮ ಶಿವಾಚಾರ್ಯರು, ಕೊಡಗಾನೂರದ ಕುಮಾರಸ್ವಾಮಿಗಳು ಇವರು ಹಲವಾರು ರೈತ ಹೋರಾಟಗಾರರಿಗೆ ಧೈರ್ಯವನ್ನ ತುಂಬಿದ್ರು. ಜನಪ್ರತಿನಿಧಿಗಳ ನಿರ್ಲಕ್ಷ್ಯವನ್ನ ಖಂಡಿಸಿದ್ರು. ಸಾಸನೂರು ಮಹಾಂತಲಿಂಗ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ರು. ಅಖಂಡ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ ನೇತೃತ್ವವನ್ನ ವಹಿಸಿದ್ರು. ಪ್ರಗತಿಪರ ರೈತರಾದ ಪ್ರಭುಗೌಡ ಬಿರಾದರ ಅಸ್ಕಿ, ಬಸವನಗೌಡ ವಣಕಿಹಾಳ, ಸುರೇಶಕುಮಾರ ಇಂಗಳಗೇರಿ, ಗುರುರಾಜ ಪಡಶೆಟ್ಟಿ, ಶಂಕರಗೌಡ ದೇಸಾಯಿ, ಆನಂದಗೌಡ ಪಾಟೀಲ್, ಮಲ್ಲನಗೌಡ ಬಿರಾದರ ಹಾಗೂ ಮೂವತ್ತೆಂಟು ಗ್ರಾಮಗಳ ರೈತ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಸಂಗನಗೌಡ ಗಬಸಾವಳಗಿ, ಜಿಲ್ಲಾ ವರದಿಗಾರರು, ವಿಜಯಪುರ. Viva news Kannada.
ಯಾರ್ದ ನೋಡ್ರಿ, ಇರಲಿಲ್ಲ ಅಂದ್ರೆ ಬರ್ಕೊಂಡ್ ತೋರಿ, ಎತ್ತುಗಳು ಬಿಡ್ಲಿ ಅವ್ರು ಬಿಡ್ರಿ. ನೋಡ್ರಿ ನೀವು ಬರ್ಕೋತೊಂದು ಇಷ್ಟು ಮಂದಿ ಅವ್ರ ಕಂಪೌಂಡ್ ನಿಂತು ಕೆಡಿ ಹೊಡ್ರಪ್ಪ, ನಿಮ್ಮ ನಾಳೆ ನೀರಾವರಿ ಬರಲ್ಲ ಅಂತ ಕೇಳ್ರಿ, ಅಲ್ಲಿವರೆಗೆ ಬರಲ್ಲ, ಸಾಧ್ಯನಿಲ್ಲ. ಸುಳ್ಳರು ಕಳ್ಳರು ನಾಡರು ಆಳರು ಬರ್ತಾರೋ ಮಡಪುತ್ತ ಅಂತವ್ರು ನಾಡತ್ತಾರೋ, ಒಳ್ಳೆಯವ್ರ ಕಾಲನಿಲ್ಲ. ಸತ್ಯವಂತರು ದೊಡ್ಡ ಮೂಲಿ ಹಿಡಿದು ಕುಂದಿರ್ತಾರೋ. ವಣಿಕಾಗೌಡರು ಹೇಳಿದ್ರು, ವಣಿಕಾಗೌಡರು ಅವ್ರ ಪಂಚಾಯತ್ ಒಳಗಿದ್ದ ಸುಮ್ಮನೆ ಅನ್ಬಾರ್ದು, ಎಷ್ಟೋ ಕೆಲಸ ಮಾಡಿದ್ರು. ಇಲ್ಲ ಯಾರೇ ಬಂದ್ರ ರಾತ್ರಿ ರೊಕ್ಕ ಕೊಟ್ರೆ ಅವ್ರಿಗೆ ಓಟ್ ಹಾಕಿ ಬರ್ತೀರಿ, ಕುಂತ ಹೋಗ್ಕೋತ್ರಿ. ಏನ್ ಮಾಡುದು, ಏನ್ ಲಾಭ ಅದ? ನಮ್ಮ ಮಕ್ಕಳಿಗೆ ಸತ್ಯನಾಶ ಮಾಡಿರ್ತೀವಿ ನಾವು. ಅದಕ್ಕ ಒಂದೇ ಒಂದೇ ವಿಚಾರ ಮಾಡ್ಬೇಡ್ರಿ ನೀವು. ನಮ್ಮ ಧರ್ಮ ಅದೇ ಅದೇ ಕೃಷಿ ರುಚಿ ಅಂತ ಇದೆ ಪ್ರಾರಂಭದಾಗ. ಬರೇ ರೈತಂದು ವಿಚಾರ ಮಾಡ್ಬೇಡ್ರಿ, ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ವಿಚಾರ ಮಾಡ್ರಿ. ಯಾವ ಪಕ್ಷ ಸರ್ಕಾರದಾಗಿದ್ರೆ, ಯಾವ ಪಕ್ಷ ಯಾವ ಚಲೋ ಆತನ, ನಮ್ಮ ಧರ್ಮ ಉಳಿತವೋ, ನಮ್ಮ ಹೊಲಗಳು ಉಳಿತಾವೋ, ನಮ್ಮ ಅಕ್ಕ ತಂಗಿಯರು ಉಳಿತಾರೋ, ನಮ್ಮ ಮಕ್ಕಳ ಸಂರಕ್ಷಣೆ ಆಗಿ ನಮ್ಮ ಮನೆಗೆ ಬರ್ತಾರೋ, ಯಾರಿಂದ ನಾವು ಉಳಿತೀವೋ ಅನ್ನೋದು ತಿಳ್ಕೊಂಡ್ರಿ ಅಂದ್ರ ನಮ್ಮ ಕೃಷಿ ಋಷಿ ಇವೆರಡೂ ಧರ್ಮ ಉಳಿದಕ್ಕ ನಮ್ಮ ಕೈಯಾಗ ಮತ್ತು ನಿಮ್ಮ ಕೈಯಾಗ ನಮ್ಮ ಕೈಯಾಗ ಅದ. ನಾವೆಲ್ಲಾ ಸ್ವಾಮೀಜಿಗಳು ಮುಂದೆ ಬರ್ತೀವಿ. ಸತ್ಯಾಗ್ರಹ ಕುಂತ್ರ ಪ್ರಯೋಜನ ಆಗಲ್ಲ. ಬರ್ತಾರ, ಮಾತಾಡ್ತಾರ, ಹೋಗ್ತಾರ, ಹೊಲ ಬೀಳ್ತಾವ.
ಮಳಿ ಹೋಯ್ತ, ಒಂದ್ ವರ್ಷ ಪೀಕ್ ಹೋಗ್ತದ. ಯಾರ್ದ ನೋಡ್ರಿ, ನಮ್ಮ ಫೋನ್ ಹಚ್ಚ್ರಿ, ನಾವ್ ಬರ್ತೀವಿ. ನೋಡ್ರಿ, ಎಂ ಬಿ ಪಾಟೀಲ್ ಮನೆಗೆ ಏನೋ ಬರ್ಕೊಲ್ ಹಾಕ್ರಿ. ನಾವು ಬರ್ಕೊಲ್ ನೀವು ಸುಮ್ಕೊಂಡ್ರೆ ನಾ ಹೊಡಿತೀನಿ, ನೀವು ಹಿಂದಾಗ್ರೆ ಹೊಡ್ಯಾಕತ್ರಿ. ಒಂದು ಸಾರಿ ಜೈಲಿಗೆ ಹೋದ್ರೆ ಏನಾಗಲ್ಲ. ಜೈಲಿಗೆ ಹೋಗ್ಲಕ್ ನಾವು ಮರ್ಡರ್ ಮಾಡಿಲ್ಲ, ಯಾರ ಹೆಣ್ಮಕ್ಳು ತಗೊಂಡು ಓಡೋಗಿಲ್ಲ, ಯಾರ ಮನೆ ಕಳವು ಮಾಡಿಲ್ಲ. ರೈತರಿಗಾಗಿ ಜೈಲಿಗೆ ಹೋದ್ರೆ ಏನ್ ದೊಡ್ಡ ಆಗೋದಲ್ಲ. ನೀವು ಬರ್ತೀರಿ, ಬಿಡಿಸ್ತೀರಿ, ನಾಳೆ ಬಂದು ಮತ್ತೆ ನಾನು ಹೊರದಾಗ ಕುಂದಿರ್ತೀನಿ, ನೀವು ಕಾಡಕ್ ಹೋಗ್ತೀರಿ, ನೀವು ಬೆಳಿತೀರಿ, ಮತ್ತೊಂದು ಒಂದ್ ಪ್ಯಾಕೆಟ್ ಅಕ್ಕಿ ಕೊಡ್ತೀರಿ, ಮತ್ತೆ ನಾನು ಮೆರಿತೀನಿ. ಏನ್ ದೊಡ್ಡ ಆಗೋದಿಲ್ಲ. ನೀವು ಒಂದೊಂದು ರೊಟ್ಟಿ ಕೊಟ್ರೆ ಒಂದ್ ವರ್ಷ ಕುಂತ್ಬಿಡ್ತೀನಿ ನಾ. ಒಂದ್ರ ಜೈಲಿಗೆ ಬಂದೇನಪ್ಪ. ಅದಕ್ಕ ಇದಿಷ್ಟಕ್ಕೆ ಕುಂತ್ರೆ ಮಾತ್ರ ನೀವು ಸತ್ಯಾಗ್ರಹ ಅನ್ಕೋತ ಕುಂತ್ರೆ ಆಗುದಿಲ್ಲ. ಎಲ್ಲರೂ ನೋಡ್ರಿ, ನಂದು ಯಾರ್ದನ ಬಂದು ಏನ್ರ ಹೇಳಿದ್ರ ಸರಿ, ಅದಕ್ಕ ಆಗಿಂದ ಹಾಗೆ ಆಗ್ಬಿಡ್ತದೆ. ಆಗ್ಲಿಲ್ಲ ಅಂದ್ರೆ ನಿಮ್ ಜೋಡಿ ನಮ್ಮ ಬೇಡ ಜಂಗಮ ಸಮಾಜ ಬಾಂಧವರು, ನಮ್ಮ ಪೂಜ್ಯರು ನಿಮ್ ಜೋಡಿ ಇರ್ತೀವಿ, ಬರೇ ಇರ್ತೀವಿ ಅಂತ ಹೇಳಲ್ಲ. ಏನ್ ಸಹಾಯ ಬೇಕಾದ್ರೂ ನಮ್ಮ ಮಠದಿಂದ ನಿಮ್ಗೆ ಸಹಾಯ ಕೊಡ್ತೀವಿ. ನಾಳೆಗೆ ಚಲೋ ಬೆಂಗಳೂರು ಬೆಂಗಳೂರು, ಬಿಜಾಪುರ ಬಿಜಾಪುರ. ಆರ್ ತಾಳಿಕೋಟೆ ಕುಂತ್ರ ಆಗೋದಿಲ್ರಿ. ಬರ್ತಾರ, ಚೈ ಬಿಡ್ತಾರ, ಹೋಗ್ತಾರ. ಮುಂದೆ ಮಿನಿಸ್ಟರ್ ಕಾರ್ ಹೊರಗೆ.